ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಯಾವ ಆ ಒಂದು ಕಾಳಿ ಮಾತೆ ಚಾಮುಂಡೇಶ್ವರಿ ದೇವಿ ಸ್ವರೂಪ ಅಂತ ನಾ ಏನು ಕರಿತೇನಲ್ಲ, ತಂಗಿ ಸೌಜನ್ಯ, ತಾಯಿ ಸೌಜನ್ಯಗಳನ್ನ ಈ ತೇಜೋವಧೆ ಮಾಡಿರ್ತಕ್ಕಂಥ, ಅವಳ ಮೇಲೆ ಅತ್ಯಾಚಾರನ ಆಗಿಲ್ಲ, ಅವಳ ಮೇಲೆ ಫಿಂಗರಿಂಗ್ ಆಗ್ಯದ, ಏನು ಸುಡ್ಗಾಡ್ ಸೈಂತಿ ಎಲ್ಲ ತಿಳ್ಕೊಂಡ ಅವಳ ಮೇಲೆ ಯಾರ್ಯಾರು ಆರೋಪ ಮಾಡಿದ್ರಲ್ರಿ, ಇವನ್ DK Shivakumar ಅವರಿಂದ ಹಿಡ್ಕೊಂಡು ಈ ಕೆರೆಯಾಗಿನ ಕಪ್ಪಿ ಕಿರಿಕಿರ್ತಿವರೆಗೂ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಪಶ್ಚಾತ್ತಾಪನ ಅನುಭವಿಸ್ಬಿಟ್ಟಿದಾರ್ರಿ. DK Shivakumar ಮುಖ್ಯಮಂತ್ರಿ ಆಗಲಿಲ್ಲ, ಕಿರಿಕಿರ್ತಿ ಮೇಲೆ 108 ಆಪಾದನೆಗಳು ಬಂದು ಹೋದು. ಆಮೇಲೆ ರಂಗನಂತೂ ಮಹಿಳಾ ಆಯೋಗದವರಂತೂ ಚಪ್ಪಲಿ ಹಚ್ಚಿ ಅದಕ್ಕೆ ಹೇಲ್ ಹಚ್ಚಿ ಮೋತಿ ಮ್ಯಾಗ ಬಡ್ದಿದ್ದ ಬಡ್ದಿದ್ದ ರಂಗನ್ನ. ಅದ್ರ ಜೊತೆಗೆ ಈ ಗಿಳಿಯಾರಿ ಅಂತೂ ಕಿಮ್ಮತ್ತಿಲ್ದಂಗ ನಾಯಿ ಪಾಡಾಗಿಬಿಟ್ಟದ. ಸ್ಮಿತಾ ಅಂತೂ ಹೆಣ್ಣಲ್ಲ ಅನ್ನೋದು ಇಡೀ ಕರ್ನಾಟಕದ ಜನತೆಗೆ ಅವಳ ಮುಖವಾಡ ಬಯಲಾಯಿತು. ಪ್ರತಿಯೊಬ್ಬರದು ನೋಡ್ರಿ, ಪ್ರತಿಯೊಬ್ಬರದು ಸೌಜನ್ಯಗಳನ್ನ ಯಾರ್ಯಾರು ತೇಜೋವಧೆ ಮಾಡೋದಕ್ಕೆ ಪ್ರಯತ್ನ ಪಟ್ರಲ್ಲ, ವಿಶೇಷವಾಗಿ BJP ಅವರು ದಂಡಯಾತ್ರೆ ಮಾಡಿದ್ರಲ್ರಿ, ಹೋದ್ರಲ್ಲ, ಸೊ ಅವ್ರದ್ದೆಲ್ಲ ಇಡೀ ರಾಡಿ ಇಡೀ ಕರ್ನಾಟಕಕ್ಕೂ ಗೊತ್ತಾಗ್ಬಿಡ್ತು. ಸೌಜನ್ಯಳ ಶಾಪ ಅವ್ರಿಗೂ ಕೂಡ ತಟ್ಟಿ ಬಿಡ್ತ್ರಿ. ಅದೇ ರೀತಿ ನಾನು ಯಾವತ್ತೂ ಹೇಳ್ತಾ ಇರ್ತೀನಲ್ರಿ, ಹನುಮವ್ವ ಹನುಮವ್ವ ಹನುಮವ್ವ, ಅಜಿತ್ ಹನುಮವ್ವ ಹೇಲು ತಿಂದಾರ್ರೀ ಅಪ್ಪ ಹೇಲು ತಿಂದಾರ್ರಿ ಅಂತ ಹೇಳ್ತೇನಲ್ಲ, ಆ ಅಜಿತ್ ಹನುಮವ್ವ ಸೌಜನ್ಯಳನ್ನ ತೇಜೋವಧೆ ಮಾಡಿದ್ದನ್ನು ನೋಡಿದ್ರೆ ಕಣ್ಣೀರ ಕಪಾಳಿಗೆ ಬರ್ತದೆ ರೀ. ಆದ್ರೆ ಅವನಂತೂ ನಾ ಯಾವತ್ತೂ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಸೌಜನ್ಯ ತಂಗಿಗೆ ನ್ಯಾಯ ಅಂತೂ ಸಿಕ್ಕ ಸಿಗ್ತದ, ಅದು ಮತ್ತೆ ಬೇರೆ. ಆದ್ರೆ ಸೌಜನ್ಯಳಿಗೆ ಮೋಸವನ್ನ ಮಾಡಿರ್ತಕ್ಕಂಥವ್ರು, ಅವರಿಗೆ ತೇಜೋವಧೆಯನ್ನ ಮಾಡಿರ್ತಕ್ಕಂಥವ್ರು, ಹುಂಡಿ ಕಾಸಿಗಾಗಿ ಹಣವನ್ನ ಪಟ್ಟವರು, ರಾಜಕೀಯ ನಾಯಕರ ಕಾಲಾಗಿನ ಚಪ್ಪಲನ್ನ ನೆಕ್ತಕ್ಕಂಥ ವ್ಯಕ್ತಿಗಳು, dharmasthalada Veerendra Heggade, Harshendra ಜೈನ್ನ ಚೈಲ್ಡ್ ಚಪಾತಿಗಳಾಗಿರ್ತಕ್ಕಂಥ ಎಲ್ಲರಲ್ಲೂ ಕೂಡ ಪ್ರಮುಖ ವ್ಯಕ್ತಿಯಾಗಿರ್ತಕ್ಕಂಥ ಅಜಿತ್ ಹನುಮವ್ವನ ಕುಟುಂಬ ಇವತ್ತು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡದ. ಇದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಸೌಜನ್ಯ ಅಂತಕ್ಕಂಥ ಮಹಾಶಕ್ತಿಯ ಶಾಪ ಅಂತಕ್ಕಂಥದ್ದು. ಹಾಗಾದ್ರೆ ಈ ಪ್ರಕರಣ ಏನು, ಈ ಪ್ರಕರಣದಲ್ಲಿ ಮುಂದೆ ಏನು ಆಗಬಹುದು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತೇನೆ. ಯಾಕಂದ್ರೆ ಕೆಲವೊಂದಿಷ್ಟು ಮಂದಿದ ಬೆಳಕುಗಳನ್ನ ನಾ ಚೆಲ್ತಿರ್ತೇನೆ ರೀ, ಅದು ನಿಮಗೆ ಕರೆಕ್ಟ್ ಆನ್ಸರ್ ಕಮೆಂಟ್ ಬಾಕ್ಸ್ ನಿಮಗಾಗಿ ಅದ. ಮೆಟ್ಲೆ ನಾನು ತಗೊಂಡು ಹೊಡೀರಿ, ಇಲ್ಲ ಮೆಟ್ಲೆ ಅವ್ರನ್ನ ಹೊಡೀರಿ. ಸೊ ಅಜಿತ್ ಹನುಮವ್ವ ಏನು ಮಾಡ್ಯಾನಂದ್ರೆ ರೀ, ಇವು ಏನೂ ಮಾಡಿಲ್ಲ. ಇವು ಯಾರಪ್ಪ ಅಂದ್ರೆ ಪರದೆ ಹಿಂದೆ ಇರ್ತಕ್ಕಂಥ ವ್ಯಕ್ತಿ, ಇದು ನನ್ನ ಅನಿಸಿಕೆ. ಆದ್ರೆ ಇವನ ಹೆಂಡತಿ, ಇವನ ಧರ್ಮ ಪತ್ನಿ ಇಲ್ಲಿ ಯಾವುದೇ ಹೆಣ್ಣು ಮಕ್ಕಳ ತೇಜೋವಧೆ ಮಾಡೋದಕ್ಕೆ ಬಂದಿಲ್ಲ ನಾನು, ಅದರ ಸತ್ಯಾಸತ್ಯತೆಗಳನ್ನ ಬಿಚ್ಚಿಡೋದಕ್ಕೆ ಮಾತ್ರ ನನಗೆ ಅಧಿಕಾರ ಇರುವುದು.
ಇಲ್ಲಿ ಅವನ ಹೆಂಡತಿಯಾಗಿರ್ತಕ್ಕಂಥ ಸಹನಾ ಭಟ್ ತೆರಿಗೆ ವಂಚನೆ ಆರೋಪದಲ್ಲಿ ಸಿಕ್ಕಾಕೊಂಡಿದ್ದಾಳೆ. ಯಾವ ತೆರಿಗೆ, ಯಾರಿಗೆ ಮೋಸ ಮಾಡಿದ್ರಿ ಇವರು? ಜನಸಾಮಾನ್ಯರಿಗೆ ಮಾಡಿದ್ರ? ನೋ, ಜನಸಾಮಾನ್ಯರಿಗೆ ಮಾಡೇ ಇಲ್ಲ. ಹಾಗಾದ್ರೆ ಯಾರಿಗೆ ಮಾಡಿದ್ರು, ಯಾವ ಸಂಸ್ಥೆಯಿಂದ ಮಾಡಿದ್ರು ಅನ್ನೋ ಪ್ರಶ್ನೆ ಉದ್ಭವ ಆದಾಗ ರೈಟ್ ಮೀಡಿಯಾ ಟೆಕ್ ಅಂತಕ್ಕಂಥ ಒಂದು ಸಂಸ್ಥೆ ಅದ ರೀ. ರೈಟ್ ಮೀಡಿಯಾ ಟೆಕ್ ಅಂತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಪಾಲುದಾರರು ಯಾರಪ್ಪ ಅಂದ್ರೆ ಸಹನಾ ಭಟ್ ಅವರು. ಆ ಸಂಸ್ಥೆ ಸರ್ಕಾರಿ ಇಲಾಖೆಗಳಿಗೆ ಉಪಕರಣಗಳನ್ನ ಕಳಿಸ್ತದ್ರಿ. IT ಉಪಕರಣಗಳನ್ನ ಸರಬರಾಜು ಮಾಡ್ತದ. ಆ IT ಉಪಕರಣಗಳನ್ನ ಏನು ಸರಬರಾಜು ಮಾಡ್ತಾರಲ್ಲ, ಅದರಲ್ಲಿ ಇವರು ಲೂಟಿ ಮಾಡ್ಯಾರ್ರಿ. ಇದರ ಅರ್ಥ ಈ ಪೆನ್ನಿನ ಬೆಲೆ 3 ರೂಪಾಯಿ ಅಂತ ಇಟ್ಕೊಳ್ರಿ, 3 ರೂಪಾಯಿ. ಆದ್ರೆ ಈ ಪೆನ್ನಿನ ಬೆಲೆ ಅವರು 12 ರೂಪಾಯಿಗೆ ಒಂದನ್ನ ಮಾರಿದಾರೆ. ಅದು ಕೂಡ ಏನಪ್ಪಾ ಅಂದ್ರೆ ಲೋ ಕ್ವಾಲಿಟಿ ಉಪಕರಣಗಳನ್ನ. ಸರ್ಕಾರಕ್ಕೆ ಮೋಸವನ್ನ ಮಾಡಿದಾರ್ರಿ, ಸರ್ಕಾರದ ಹಣವನ್ನ ಲೂಟಿ ಮಾಡಿದಾರ್ರಿ. ಸೊ ಇದು ಭ್ರಷ್ಟಾಚಾರ ಆಗ್ತದೂ ಇಲ್ಲೋ? ಕೇವಲ ಇದರಲ್ಲಿ ಸಹನಾ ಭಟ್ ಮಾತ್ರ ಇರೋದು ತಂದಲ್ಲ, ಇನ್ನೂ ಎಷ್ಟೋ ಜನ ಇದರಲ್ಲಿ ಅದಾರ. ಸೊ ಸಹನಾ ಭಟ್ ಮಾಡ್ಯಾಳಪ್ಪ ಅಂದ್ರ ಇದು ಅಜಿತ್ ಹನುಮಕ್ಕನವರ ಮಾಡಿದಂಗಾಯ್ತು. ಹೌದು, ಇಷ್ಟೊಂದು ದೊಡ್ಡ ಪ್ರಕರಣದಲ್ಲಿ ಅವನ ಹೆಂಡತಿ ಪಾಲುದಾರಳಾಗಿದ್ದಾಳಪ್ಪ ಅಂದ್ರ, ಇಷ್ಟೊಂದು ದೊಡ್ಡ ಪ್ರಕರಣದಲ್ಲಿ ಅವನ ಹೆಂಡತಿ ಆ ವಂಚನೆಯಲ್ಲಿ ಪಾಲುದಾರಳಾಗಿದ್ದಾಳಂದ್ರ ಗಂಡನಿಗೆ ಗೊತ್ತಿಲ್ಲದೆ ಇರ್ತದೇನ್ರಿ ಇದು? ಗಂಡನಿಗೆ ಗೊತ್ತಿಲ್ಲದೆ ಇರ್ತದ? ಗೊತ್ತಿರಲೇಬೇಕು. ಅದಕ್ಕೆ ಅಜಿತ್ ಹನುಮವನ ಸಹಕಾರ ಇರಲೇಬೇಕಾಗ್ತದ. ಸೊ ಇಂಥ ವಂಚನೆ ಪ್ರಕರಣದಲ್ಲಿ ಇಡೀ ಕರ್ನಾಟಕಾದ್ಯಂತ ಎಲ್ಲಾ ಮೀಡಿಯಾಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಒಂದು ಸುದ್ದಿ ಅಲ್ಲ, ಸುಳ್ಳು ಸುದ್ದಿ ಅಲ್ಲ, ಇದು ಸತ್ಯ ಸುದ್ದಿ. ಇದು ಸೌಜನ್ಯಳ ಶಾಪ. ಮೊನ್ನೆ ಅಜಿತ್ ಹನುಮಕ್ಕನವ್ರು ಪಾಪ ಮನಿ ಕಟ್ಕಂಡ, ಇಷ್ಟು ದಿನ ಬಾಡಿಗೆ ಮನ್ಯಾಗ ಇದ್ದ ಕಾಣ್ತದ, ರಾಜಕೀಯ ನಾಯಕರ ಬಾಡಿಗೆ ಮನ್ಯಾಗ ಮನಿ ಕಟ್ಕಂಡ, ದುಡ್ಡು ಗಿಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡ್ಯಾನ್ರಿ. ಖುಷಿ ಅದ ಇರ್ಲಿ, ಅವನ ಕುಟುಂಬ ಇರ್ತದ, ಅದು ಖುಷಿ ಇರ್ಲಿ, ಅದ್ ಮತ್ತೆ ಬೇರೆ. ಆದ್ರೆ ಅನ್ಯಾಯದ ದುಡ್ಡು ರೀ, ಮತ್ತೇನಿಲ್ಲ. ನಾನು ದುಡ್ಡಿನ ಬಗ್ಗೆ ಮಾತಾಡ್ತೀನಿ, ಮನೆಯ ಬಗ್ಗೆ ಅಲ್ಲ. ಅನ್ಯಾಯದ ದುಡ್ಡ, ಬಡವರು ಹೊಟ್ಟಿ ಮ್ಯಾಗ ಹೊಡೆದ ದುಡ್ಡ, ಆ ಸೌಜನ್ಯರಿಗೆ ಮೋಸ ಮಾಡಿ ಹುಂಡಿ ಹಣವನ್ನು ಪಡ್ಕೊಂಡ ಕಟ್ಟಿರ್ತಕ್ಕಂಥ ಮನೆ ರೀ. ಕೊನೆಗೆ ಮನೆ ಕಟ್ಟಿಲ್ಲ ಅಂದ್ರು ಹಾಕಿರ್ತಕ್ಕಂಥ ಟೈಲ್ಸ್ ಆದ್ರೂ ಅಲ್ಲಿಂದ ಬಂದದ ಧರ್ಮಸ್ಥಳದಿಂದ ರೀ. ಅವಂಗ ಮತ್ತೆ ಎಲ್ಲಿಂದ ಬಂದಿರಂಗಿಲ್ಲ, ಅಲ್ಲಿಂದ ಬಂದಿರ್ತದ. ಯಾಕಂದ್ರೆ ಅವನು ಸುಲಭವಾಗಿ ನ್ಯೂಸ್ ಅವರ್ನ ಕುತ್ಕೊಂಡು ಎಷ್ಟೋ ಮಂದಿ ಕಾಲಿರ್ತಕ್ಕಂಥ ಕೆಲಸ, ಎಷ್ಟೋ ಬಡವರ ಮೇಲೆ ಬಿಡ್ತಕ್ಕಂಥ ಕೆಲಸ, ಹಿಂದೂ ಧರ್ಮ ತಂದು ಜಗಳ ಹಚ್ತಕ್ಕಂಥ ಕೆಲಸ, ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ತಕ್ಕಂಥ ಕೆಲಸವನ್ನು ಮಾಡ್ತಾನಲ್ರಿ ಈ ಲುಚ್ಚ ಅಜಿತ್ ಹನುಮವ್ವ. ಇವತ್ತು ಏನು ಉತ್ತರ ಕೊಡ್ತಾನ? News hour with Chakravarti, ಬಾ ನನ್ನ ಜೊತೆ news hour with Chakravarti. ಇವತ್ತಿನ ಇದು ಸ್ಪೆಷಲ್ ಒಂದು ಎಪಿಸೋಡ್ ಇದು ಅಜಿತ್ ಹನುಮನಿಗಾಗಿ. ಯಾವಾಗ ನೀನು ಸೌಜನ್ಯಳಿಗೆ ಮೋಸವನ್ನ ಮಾಡಿದಲ್ಲ ಅಜಿತ್ ಹನುಮವ್ವ, ನೀನು ಕೂಡ ಪೆನ್ಲೇನ ಬರಿತೀಯ, ನಾನು ಕೂಡ ಪೆನ್ಲೇನ ಬರಿತೀನಿ. ನೀನು ಸಾವಿರಾರು ಕುಟುಂಬಗಳನ್ನ ಬೀದಿಗೆ ತಂದಿದೀಯ. ಆದ್ರೆ ನನ್ನ ಕೋಚಿಂಗ್ ಸೆಂಟರಲ್ಲಿ ಸುಮಾರು 350 ಹುಡುಗರನ್ನ ಕೋಚಿಂಗ್ ಕೊಟ್ಟ ಇಂಡಿಯನ್ ಆರ್ಮಿಗೆ ಸೆಲೆಕ್ಟ್ ಆಗೋ ಥರ ನಾನು ಮಾಡಿದ್ದೀನಿ. ನಾನು ಗ್ರೇಟು, ನೀನು ಗ್ರೇಟು ಲುಚ್ಚ. ನೀನು ಎಷ್ಟೋ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿದೆ, ನೀನು ಎಷ್ಟೋ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿದೆ, ಆದ್ರೆ ನಾನು ಸರ್ವ ಜನಾಂಗದ ಶಾಂತಿಯ ತೋಟ ತಂದ ಕರ್ಕೊತೀನಿ ನಾನು. ನೀನು ನ್ಯೂಸ್ ಅವರನ್ನ ಕೂತ್ಕೊಂಡ ಎಷ್ಟೋ ಕುಟುಂಬಗಳನ್ನ ಬೀದಿಗೆ ತಂದೆಯ, ಆದ್ರೆ ನಾನು ವಿದ್ಯಾಭ್ಯಾಸವನ್ನು ಕೊಟ್ಟು ಮಕ್ಕಳಿಗೆ ಎಷ್ಟೋ ಕುಟುಂಬಗಳನ್ನ ಉದ್ಧಾರ ಮಾಡಿರ್ತಕ್ಕಂಥ ಶಿಕ್ಷಕ ಆದ ಮಿಸ್ಟರ್ ಹನುಮವ್ವ. ಇವತ್ತು ನಿನ್ನ ಹೆಂಡತಿ ಈ ಒಂದು ತೆರಿಗೆ ವಂಚನೆ ಮಾಡಿರ್ತಕ್ಕಂಥದ್ದು ಸರ್ಕಾರಕ್ಕೆ ಇದಕ್ಕೆ ಏನು ಉತ್ತರ ಕೊಡ್ತೀಯ? ಸಿಂಪಲ್ ಉತ್ತರ ಅದ ರೀ ಒಂದು. ಇವನು ಏನಾದರೂ ಇದರಲ್ಲಿ ಸಿಕ್ಕೊಂಡ, ಇವನ ಹೆಂಡತಿಗೆ ಏನಾದರೂ ಶಿಕ್ಷೆ ಆಗುವಂಥ ಸಂದರ್ಭ ಬತ್ತಪ್ಪ ಅಂದ್ರೆ ಇವನೊಂದು ದೊಡ್ಡ ಡಿಬೇಟ್ ಮಾಡ್ತಾನೆ ರೀ. ಡಿಬೇಟ್ ಮಾಡ್ತಾನ, ಡಿಬೇಟ್ ಮಾಡಿ ಅವನ ಹೆಂಡತಿಯನ್ನು ಉಳಿಸ್ತಕ್ಕಂಥ ಪ್ರಯತ್ನ ಅಟ್ಟಲ್ಲ, ಅವನ ಹೆಂಡತಿನೂ ಇದರಲ್ಲಿ ಉಳಿಸ್ತಾನ. ವಂಚನೆ ಆಗಿಲ್ಲ ಅಂತ ಪ್ರೂಫ್ ಮಾಡ್ತಾನೆ. ಕಾರಣ ಏನು ಗೊತ್ತೇನ್ರಿ? ಸರ್ಕಾರನೂ ಅಜಿತ್ ಹನುಮವ್ವಗನ ಸಪೋರ್ಟ್ ಮಾಡ್ತದ. ಸರ್ಕಾರ ಅಂದ್ರೆ ಕೆಲವೊಂದಿಷ್ಟು ರಾಜಕೀಯ ನಾಯಕರು. ಕಾರಣ ಏನು? ಇಲ್ಲಂದ್ರೆ ನ್ಯೂಸ್ ಅವ್ರನ್ನ ಕುಂಡ್ತಾನ, ನ್ಯೂಸ್ ಚಾನಲ್ ಕುಂಟಾನ, ಇವ್ರದೆಲ್ಲ ಕಳ್ಳ ದಂಧೆಗಳನ್ನ ಎಲ್ಲ ಬಯಲಿಗೆ ಎಳಿತಾನ. ಇವರು ರಾಜಕೀಯ ನಾಯಕರು ಮಾಡೋದು ಏನದ ರೀ? ಏನದ? ಏನೂ ಇಲ್ಲ. ನಮ್ಮನ್ನು ಬಡದು, ನಮ್ಮನ್ನು ಹೊಡೆದು, ನಮ್ಮ ಮಧ್ಯೆ ಬೆಂಕಿ ಹಚ್ಚಿ ಅವ್ರು ರಾಜಕೀಯ ನಾಯಕರಾಗಿ ಕೋಟಿ ರೂಪಾಯಿ ಕಾರ್ದಾಗ ತಿರುಗಾಡಕತ್ತಾರ. ನಾವು ಇಲ್ಲಿ ಸುಳೆ ಮಕ್ಕಳು ಓಟ್ ಹಾಕೊಂಡು ನಾವು ಮಂಗ್ಯಾನಗತ್ತೆ ನಾವು ಕೂತಿದ್ದೀವಿ. ಅದೆಲ್ಲ ಅಜಿತ್ ಹನುಮವ್ವ ಗೊತ್ತದ. ಅವ್ರದ್ದೆಲ್ಲ ಅಕ್ರಮ ಕಾಂಡಗಳು ಏನದಾವಲ್ಲ ಎಲ್ಲವನ್ನು ಕೂಡ ಎಳಿತಾನ್ರಿ ಅಜಿತ್ ಹನುಮವ್ವ. ಸಾಮಾನ್ಯ ವ್ಯಕ್ತಿ ಅಲ್ಲ ಅವನು, ಎಳಿತಾನ. ಅದರ ಭಯ ಈ ರಾಜಕೀಯ ನಾಯಕರದ. ಹಿಂಗಿರ್ಬೇಕಾದ್ರೆ ಈ ಒಂದು ಪ್ರಕರಣದಲ್ಲಿ ಈ ರೈಟ್ ಮೀಡಿಯಾ ಟೆಕ್ ಅಂತಕ್ಕಂಥ ಸಂಸ್ಥೆ ಏನು IT ಉಪಕರಣಗಳ ಸರಬರಾಜು ಮಾಡ್ತದಲ್ಲ, ಈ ಒಂದು ಪ್ರಕರಣದಲ್ಲಿ, ಈ ಒಂದು ವಂಚನೆ ಪ್ರಕರಣದಲ್ಲಿ, ಈ ಒಂದು ಭ್ರಷ್ಟಾಚಾರ ಪ್ರಕರಣದಲ್ಲಿ, ಈ ಒಂದು ಮೋಸದ ಪ್ರಕರಣದಲ್ಲಿ ಅಜಿತ್ ಹನುಮವ್ವನ ಹೆಂಡತಿ ಸಿಕ್ಕಾಕೊಳ್ಳೋದಿಲ್ಲ. ಅವಳನ್ನು ಪಾರ್ ಮಾಡ್ತಕ್ಕಂಥ ಶಕ್ತಿ ಅವನಲ್ಲಿ ಅದ. ಕಾರಣ ರಾಜಕೀಯ ನಾಯಕರ ಬೆಂಬಲ ಕೂಡ ಅದ. ಆದರೆ ಇಡೀ ಕರ್ನಾಟಕಕ್ಕೆ ಈ ಸುದ್ದಿ ಮುಟ್ಟಬೇಕು, ಸೌಜನ್ಯಳಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಸೌಜನ್ಯನ ಪರ ಹೋರಾಟಗಾರರಿಗೆ ಖುಷಿ ಸಿಗಬೇಕು. ಎಷ್ಟೋ ಹೆಣ್ಣು ಮಕ್ಕಳ ತೇಜೋವಧೆಯನ್ನು ಮಾಡಿದಾನ, ಮಹಿಳಾ ಆಯೋಗದ ತೇಜೋವಧೆ ಮಾಡಿದಾನ ಈ ಅಜಿತ್ ಹನುಮವ್ವ. ಅವರಿಗೂ ಕೂಡ ಖುಷಿ ಕೊಡಬೇಕು ಅನ್ನೋ ವಿಚಾರ ಇಟ್ಕೊಂಡು Chakravarti ಈ ವಿಡಿಯೋ ಮಾಡ್ಯಾನ. ಮಿಸ್ಟರ್ ಅಜಿತ್ ಹನುಮವ್ವ, ನಾನು 350ಕ್ಕಿಂತ ಹೆಚ್ಚು ಮಕ್ಕಳನ್ನ ಭಾರತ ತಾಯಿಯ ಮಡಿಲಿಗೆ, ಭಾರತ ತಾಯಿಯ ಸೇವೆ ಮಾಡೋದಕ್ಕೆ ಕಳಿಸಿದ್ದೀನಿ. ನೀನು ಒಬ್ಬನಾದರೂ ಕಳಿಸಿದ್ರೆ ನೀನು ಶಡ್ಡು ಹೊಡೆದು ಮುಂದೆ ಬಾ ನೋಡೋಣ. ನೀನು ಕುಟುಂಬಗಳನ್ನ ಹೊಡೆದಿದ್ದೀಯಾ, ನೀನು ಧರ್ಮಗಳ ಬೆಂಕಿ ಹಚ್ಚಿದೆ, ಅನುಭವಿಸ್ಲೇ ಅನುಭವಿಸ್. ಕರ್ಮ ಯಾರನ್ನು ಬಿಡೋದಿಲ್ಲ. ಸೊ ನಿನ್ನ ಸುತ್ತ ವರದದ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.